ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ.
ಗೆಳೆಯರೆ, ಅಂತರ್ಜಲವನ್ನು pepsi ಕೋಲಾ ಕಂಪನಿಗೆ ಧಾರೆ ಎರೆಯುವ ನಮ್ಮ ಜನಪ್ರತಿನಿಧಿಗಳು ಮತದಾರರಿಗೆ ಮಾಡುವ ದೊಡ್ಡ ದ್ರೋಹವಾಗಿದೆ. ರಾಜ್ಯದೆಲ್ಲೆಡೆ ಬರಗಾಲ ತಾಂಡವಾಡ್ತಾ ಇದೆ. ಅಂತರ್ಜಲ ಪಾತಾಳ ಸೇರ್ತಾ ಇದೆ. ಕುಡಿಯುವ ನೀರಿಗಾಗಿ ಜನತೆ ಪರಿತಪಿಸ್ತಾ ಇದ್ದಾರೆ. ಜಾನುವಾರುಗಳು ಸೊಪ್ಪು ನೀರಿಲ್ಲದೆ ಸಾವನ್ನಪ್ಪುತ್ತಿದೆ. ಇಂತಹ ಸಾವು ಬದುಕಿನ ಹೋರಾಟದ ಮಧ್ಯೆ ಜನತೆ ಹಾಗೂ ಜಾನುವಾರುಗಳು ಸಂಕಟ ಪಡುತ್ತಿರುವಾಗ pepsi ಕೋಲಾ ಕಂಪನಿಗಳಿಗೆ ಪ್ರತಿ ದಿವಸ ಲಕ್ಷಾಂತರ ಲೀಟರ್ ನೀರನ್ನು ಅಂತರ್ಜಲ ಬಗೆದು ತಂಪು ಪಾನೀಯಗಳನ್ನು ಉತ್ಪಾದಿಸಿ ಕೋಟ್ಯಾಂತರ ರೂಪಾಯಿಗಳ ಲಾಭವನ್ನು ಪಡೆದುಕೊಳ್ಳಲು ಅವಕಾಶ ಮಾಡಿಕೊಟ್ಟ ಸನ್ಮಾನ್ಯ ಶಾಸಕರು ಮತ್ತು ಸಂಸದರು ನಮ್ಮ ಮತಗಳನ್ನು ಪಡೆದುಕೊಂಡು ನಮ್ಮ ತೆರಿಗೆ ಹಣವನ್ನು ಬಳಸಿಕೊಂಡು ನಮ್ಮೆಲ್ಲರಿಗೆ ಸೇರಿದ ಅಂತರ್ಜಲವನ್ನು ನಾಶ ಮಾಡಿ ನಮ್ಮ ಕೃಷಿ ಬದುಕನ್ನೇ ಶಾಶ್ವತವಾಗಿ ನಾಶ ಮಾಡುತ್ತಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಒತ್ತೆ ಇಟ್ಟ ಒಂದು ಅಮಾನವೀಯ ಚಿಕ್ಕ ಉದಾಹರಣೆ. ದೇಶದೆಲ್ಲೆಡೆ ಐವತ್ತೆಂಟು coca cola ಕಂಪನಿಗಳು ಪ್ರತಿದಿನ ಹಲವು ಕೋಟಿ ಲೀಟರ್ ನೀರನ್ನು ಭೂಮಿಯಿಂದ ಬಗೆದು ಅಂತರ್ಜಲವನ್ನು ಬರಿದು ಮಾಡುತ್ತಿವೆ. ರಾಜಕಾರಣಿಗಳು ಕಾರ್ಪೊರೇಟ್ ಕಂಪನಿಯ ಗುಲಾಮರಂತೆ ನಡೆದುಕೊಳ್ಳುತ್ತಾರೆಯೇ ಎಂಬ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತೆ. ಈ ಪಾಪದ ಕೂಪದ ಪಾಲುದಾರರು ಒಂದು ರಾಜಕೀಯ ಪಕ್ಷಕ್ಕೆ ಮಾತ್ರ ಸೇರಿದವರಲ್ಲ, ಎಲ್ಲ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಪಾಲುದಾರರೇ. ಅಂತರ್ಜಲವನ್ನು ಕೊಳ್ಳೆ ಹೊಡೆಯಲು ಕೋಲಾ ಕಂಪನಿಗಳಿಗೆ ಅವಕಾಶ ಮಾಡಿಕೊಟ್ಟು ಇದೇ ರಾಜಕೀಯ ಪಕ್ಷಗಳು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಆಡಳಿತ ಚುಕ್ಕಾಣಿ ಹಿಡಿದಿದೆ. ಜನರಿಗೆ ಕುಡಿಯುವ ನೀರನ್ನು ಒದಗಿಸಲು ಜನರ ತೆರಿಗೆ ಹಣವನ್ನು ಬಳಸಿ ಟ್ರಕ್ಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ ನೀರು ಸರಬರಾಜು ಮಾಡಲಾಗ್ತಾ ಇದೆ. ನೆಲಮಂಗಲ ತಾಲೂಕಿನ ಅಂತರ್ಜಲವನ್ನು ಬರಿದು ಮಾಡುತ್ತಿರುವ pepsi cola company pepsi cola ಕಂಪನಿಗೆ ಅಧಿಕಾರ ಕೊಟ್ಟವರನ್ನು ಯಾಕೆ ಕೇಳುತ್ತಿಲ್ಲ ಜನತೆ? ನೆಲಮಂಗಲ ತಾಲೂಕಿನ ಟಿ ಬೇಗೂರು ಹೋಬಳಿಯ ರೈತರು ಸಾವಯವ ತರಕಾರಿಯನ್ನು ಬೆಳೆದು ಹೆಸರು ಮಾಡ್ತಾ ಇದ್ದಾರೆ. ಒಂದು ಎಕರೆ, ಎರಡು ಎಕರೆ ಭೂಮಿ ಹೊಂದಿರುವ ಬಡ ರೈತರು ವೈವಿಧ್ಯಮಯವಾದ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಸಾವಯವ ಪದ್ಧತಿಯಲ್ಲಿ ಬೆಳೆದು ವರ್ಷಕ್ಕೆ ಲಕ್ಷಾಂತರ ರೂಪಾಯಿಗಳ ಆದಾಯವನ್ನು ಪಡೆದುಕೊಳ್ತಾ ಇದ್ದಾರೆ. ಕೆಂಪಲಿಂಗನಹಳ್ಳಿ ಶಿವಗಂಗಾ ಸಾವಯವ ತರಕಾರಿ ಬೆಳೆಗಾರರ ಸಂಘದ ಮುಖಾಂತರ ತರಕಾರಿ ಬೆಳೆಗಾರರು ಪ್ರತಿ ತಿಂಗಳಿಗೆ ಮೂವತ್ತು ಸಾವಿರದಿಂದ ಎಪ್ಪತ್ತು ಸಾವಿರ ರೂಗಳವರೆಗೆ ಆದಾಯವನ್ನು ಪಡೆದುಕೊಳ್ತಾ ಇದ್ದಾರೆ.
ಪ್ರತಿಯೊಬ್ಬ ರೈತರು ಮೋಟಾರ್ ಬೈಕ್ಗಳನ್ನು ಹೊಂದಿದ್ದು ಹಲವಾರು ರೈತರು ಕಾರುಗಳನ್ನು ಕೊಂಡಿದ್ದಾರೆ. ಈ ರೈತರ ಸಂತೋಷದ ಜೀವನವನ್ನು ಕಂಡರೆ ದೇಶದ ಎಲ್ಲ ಜನತೆಗೆ, ರೈತರಿಗೆ ಇಂತಹ ನೆಮ್ಮದಿಯ ಬದುಕು ಸಿಗಬೇಕೆಂದು ಕನಸುಗಳು ಹುಟ್ಟಿಕೊಳ್ಳುತ್ತವೆ. ಮಧುಮೇಹ, ರಕ್ತದೊತ್ತಡ, ಗಾಲ್ ಬ್ಲಾಡರ್ನಲ್ಲಿ ಹರಳುಗಳು, ಕೀಲು, ಮಂಡಿ ನೋವು, ಹೃದಯ ಕಾಯಿಲೆಗಳು, ಹೊಟ್ಟೆ ಉಬ್ಬಿಕೊಳ್ಳುವುದು, ಸ್ಥೂಲಕಾಯ ಒಳಗೊಂಡಂತೆ ನೂರಾರು ಅನಾರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ತಾ ಇದೆ. ಔಷಧಿಗಳನ್ನು ಹೆಚ್ಚು ಮಾರಾಟ ಮಾಡಲು ಅಮೆರಿಕ ಕೋಕೋ ಕೋಲಾವನ್ನು ಹೆಚ್ಚೆಚ್ಚು ಮಾರಾಟ ಮಾಡುತ್ತದೆಯೇ? ನೋಡೋಣ ಬನ್ನಿ. ವಿಶ್ವದ ಮುನ್ನೂರು ದೇಶಗಳಲ್ಲಿ coca cola ಮಾರಾಟ ಮಾಡಲಾಗ್ತಾ ಇದೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿರುವ ಅಮೆರಿಕನ್ ಬಹುರಾಷ್ಟ್ರೀಯ ಕಂಪನಿ ತನ್ನ ದೇಶದ ಔಷಧಿ ಉದ್ದಿಮೆಗೆ ಬಾಗಿಲನ್ನು ತೆಗೆಯುತ್ತಾ ಹೋಗುತ್ತದೆ ಎಂದೆನಿಸುತ್ತದೆ. ಅಮೆರಿಕ, ಬ್ರಿಟನ್ ಹಾಗೂ ಇನ್ನಿತರ ದೇಶಗಳಲ್ಲಿ ಪಾನೀಯಗಳಲ್ಲಿ ಸಕ್ಕರೆಯ ಪ್ರಮಾಣವನ್ನು ಕಡಿತಗೊಳಿಸಲು ಸಕ್ಕರೆಯ ಪ್ರಮಾಣಕ್ಕನುಗುಣವಾಗಿ ತೆರಿಗೆಯನ್ನು ವಿಧಿಸಲು ಮುಂದಾಗಿವೆ. ಸಕ್ಕರೆ ಕಡಿಮೆ ಬಳಸಿದ ಪಾನೀಯಗಳಿಗೆ ತೆರಿಗೆಯ ಪ್ರಮಾಣವನ್ನು ಕಡಿತಗೊಳಿಸಲಾಗಿದೆ. ಅದೇ ಅಮೆರಿಕನ್ ಕಂಪನಿ ವಿಶ್ವದೆಲ್ಲೆಡೆ ಹೆಚ್ಚೆಚ್ಚು ಸಕ್ಕರೆಯನ್ನು ಬಳಸಿ ತನ್ನ ಕೋಕೋ ಕೋಲಾವನ್ನು ಮಾರಾಟ ಮಾಡ್ತಾ ಇದೆ. ಭಾರತದಲ್ಲಿ ಹೆಚ್ಚಿನ ಯುವಕರು ತಂಪು ಪಾನೀಯಗಳನ್ನು ಕುಡಿಯುವ ಚಟಕ್ಕೆ ದಾಸರಾಗುತ್ತಿದ್ದಾರೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಹಲವಾರು ಕಾಯಿಲೆಗಳಿಗೆ ಇವರು ತುತ್ತಾಗ್ತಾ ಇದ್ದಾರೆ. ಪ್ರೋಟೀನ್, ಮಿನರಲ್ಸ್, ಫೈಬರ್ಗಳ ಕೊರತೆಯನ್ನು ಎದುರಿಸ್ತಾ ಇದ್ದಾರೆ. ಅಪೌಷ್ಟಿಕತೆ, ಮಧುಮೇಹ ಹಾಗೂ ಇತರ ಕಾಯಿಲೆಗಳಿಗೆ ಬಲಿಯಾಗ್ತಾನೂ ಇದ್ದಾರೆ. ವೈದ್ಯರು ಹೆಚ್ಚೆಚ್ಚು ಔಷಧಿಗಳನ್ನು ಇಂತಹ ಕಾಯಿಲೆಗಳಿಗೆ ಶಿಫಾರು ಮಾಡ್ತಾರೆ. ಅವರಿಗೆ ಔಷಧಿಯ ಕಂಪನಿಗಳು ಗಿಫ್ಟ್ಗಳನ್ನು ಹಾಗೂ ಇತರೆ ಆಮಿಷಗಳನ್ನು ಒಡ್ತಾ ಇದೆ. ಇದರಿಂದಾಗಿ ಪ್ರತಿ ವರ್ಷ ಅಮೆರಿಕನ್ ಡ್ರಗ್ಸ್ ಕಂಪನಿಗಳು ಹತ್ತಾರು ಸಾವಿರ ಕೋಟಿ ಸಂಪತ್ತನ್ನು ಲಾಭ ಮಾಡಿಕೊಳ್ಳುತ್ತಿವೆಯಾದರೆ ನಮ್ಮನ್ನಾಳುವವರು ಕಾರ್ಪೊರೇಟ್ ಕಂಪನಿಗಳ ಗುಲಾಮರಾಗಿದ್ದಾರೆಯೇ ಅಥವಾ ಜನರ ಹಕ್ಕನ್ನು ಬಲಿ ಕೊಡುತ್ತಾ ಇದ್ದಾರೆಯೇ ಎಂಬುದರ ಕುರಿತು ತಪಾಸಣೆಗೆ ಜನತೆ. ಮುಂದಿನ ದಿನಗಳಲ್ಲಿ ಬೀದಿಗೆ ಬೀಳಲಿರುವ ನೆಲಮಂಗಲ ತಾಲೂಕಿನ ತರಕಾರಿ ಬೆಳೆಗಾರರು. ಪ್ರತಿಯೊಬ್ಬ ತರಕಾರಿ ಬೆಳೆಗಾರರು ಬೋರ್ವೆಲ್ಗಳನ್ನು ಕೊರೆದು ಸಿಗುವ ನೀರನ್ನು ಬಳಸಿಕೊಂಡು ಸಾವಯವ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಮುಂದಿನ ವರ್ಷಗಳಲ್ಲಿ ನೆಲಮಂಗಲ ತಾಲೂಕಿನ ರೈತರ ಬದುಕನ್ನು ಕಿತ್ತುಕೊಳ್ಳಲು ಹಲವಾರು ಬೋರ್ವೆಲ್ಗಳನ್ನು ಕೊರೆದು ಪ್ರತಿದಿನವೂ ಒಂದು ಕೋಟಿ ಲೀಟರ್ಗೂ ಹೆಚ್ಚಿನ ನೀರನ್ನು ಭೂಮಿಯಿಂದ ಎತ್ತಿಕೊಳ್ಳಲಾಗ್ತಿದೆ. ರೈತರ ಮುಂದಿರುವ ಸವಾಲು ಕೃಷಿಯನ್ನು ತೊರೆದು ಭೂಮಿಯನ್ನು ಮಾರಾಟ ಮಾಡಿಕೊಂಡು ಬೆಂಗಳೂರು ನಗರವನ್ನು ಸೇರಬೇಕೇ, ಇಲ್ಲವೇ ರೈತರ ಮತಗಳನ್ನು ಪಡೆದುಕೊಂಡ ಸಂಸದರನ್ನು ಶಾಸಕರನ್ನು ಕೇಳಬೇಕೇ? ನಮ್ಮ ಮತಗಳನ್ನು ಪಡೆದುಕೊಂಡು ಸಂಸದರಾಗಿ ಶಾಸಕರಾಗಿ ನಮ್ಮ ಕುಟುಂಬಗಳ ಅಭಿವೃದ್ಧಿ ಮಾಡುವಂತಹ ನೀತಿ ನಿಯಮಗಳನ್ನು ರೂಪಿಸುವ ಬದಲಿಗೆ ನಮ್ಮ ಕುಟುಂಬಗಳನ್ನೇ ನಾಶ ಮಾಡಿ pepsi ಕೋಲಾ ಮತ್ತು ಇತರೆ ಕಂಪನಿಗಳಿಗೆ ತಿಜೋರಿಯನ್ನು ತುಂಬ್ತಾ ಇರೋ ನೀತಿಗಳನ್ನು ಮಾಡುತ್ತಿರುವುದಾದರೆ ನೀವು ಯಾರ ಪ್ರತಿನಿಧಿಗಳು? ಮುನ್ನೂರು ಮಿಲಿಮೀಟರ್ coca cola ಪಾನೀಯದಲ್ಲಿ ಮೂವತ್ತೈದು ಗ್ರಾಂ ಸಕ್ಕರೆಯನ್ನು ಬಳಸಲಾಗ್ತಾ ಇದೆ. ಸಾಮಾನ್ಯವಾಗಿ ಪ್ರತಿ ನೂರು ಮಿಲಿಲೀಟರ್ ಕೋಕೋ ಕೋಲಾದಲ್ಲಿ ಹತ್ತು ಪಾಯಿಂಟ್ ಆರು ಗ್ರಾಂ ಸಕ್ಕರೆಯನ್ನು ಬಳಸಲಾಗ್ತಾ ಇದೆ. ಮನುಷ್ಯರ ದೇಹಕ್ಕೆ ಪ್ರತಿದಿನ ಅಗತ್ಯವಿರುವ ಸಕ್ಕರೆ ಪ್ರಮಾಣ ಇಪ್ಪತ್ತೈದರಿಂದ ಮೂವತ್ತೈದು ಗ್ರಾಂ. ಮಕ್ಕಳಿಗೆ ಎಂಟರಿಂದ ಹದಿನೈದು ಗ್ರಾಂ ಸಕ್ಕರೆಯ ಅಗತ್ಯ ಇದೆ. ಒಂದು coca cola ಬಾಟಲ್ನಲ್ಲಿರುವ ಪಾನೀಯವನ್ನು ವಯಸ್ಕರು ಕುಡಿದರೆ ಒಂದು ದಿನಕ್ಕೆ ಅಗತ್ಯವಿರುವ ಸಕ್ಕರೆಯನ್ನು ಪಡೆದುಕೊಂಡಂತಾಗುತ್ತದೆ. ಮಕ್ಕಳು ಒಂದು ಬಾಟಲ್ ಪಾನೀಯ ಕುಡಿದರೆ ಎರಡು ದಿನಕ್ಕೆ ಅಗತ್ಯವಿರುವ ಸಕ್ಕರೆ ದೇಹಕ್ಕೆ ಸರಬರಾಜಾಗುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ವರದಿಯಂತೆ ಮುಂದಿನ ಹತ್ತು ವರ್ಷಗಳಲ್ಲಿ ಪ್ರತಿ ಇಬ್ಬರು ಭಾರತೀಯರಲ್ಲಿ ಒಬ್ಬರು ಮಧುಮೇಹಿಗಳಾಗುತ್ತಾರೆ. ಯಾವ ಆಧಾರದ ಮೇಲೆ ಈ ವರದಿ ಬಂದಿದೆ ಎಂದರೆ, coca cola ಹಾಗೂ ಇತರೆ ತಂಪು ಪಾನೀಯಗಳು ಹಾಗೂ ಐಸ್ ಕ್ರೀಮ್ಗಳನ್ನು ಸೇವನೆ ಮಾಡುವವರು ಮೂರು ನಾಲ್ಕು ಪಟ್ಟು ಹೆಚ್ಚಿದೆ. ಯಾಕೆಂದರೆ ದಿನನಿತ್ಯದ ಆಹಾರದಲ್ಲಿ ಬಳಕೆ ಮಾಡುವ ಅಕ್ಕಿ, ಗೋಧಿ ಹಾಗೂ ಬೇಕರಿ ತಿಂಡಿಗಳಲ್ಲಿ ಶೇಕಡ ತೊಂಬತ್ತೈದಕ್ಕೂ ಹೆಚ್ಚು ಪಿಷ್ಟ ಪದಾರ್ಥ ಮಾತ್ರ ಇದ್ದು, ಅಗತ್ಯಕ್ಕಿಂತಲೂ ದುಪ್ಪಟ್ಟು ಸಕ್ಕರೆಯನ್ನು ಆಹಾರದ ಮುಖಾಂತರ ಸೇವನೆ ಮಾಡುವುದರೊಟ್ಟಿಗೆ ಅತಿ ಹೆಚ್ಚು ಸಕ್ಕರೆಯಿಂದಲೇ ಕೂಡಿದ ಪಾನೀಯಗಳನ್ನು ಸೇವನೆ ಮಾಡುವುದರಿಂದಾಗಿ ಅಗತ್ಯಕ್ಕಿಂತಲೂ ಹೆಚ್ಚಿನ ಸಕ್ಕರೆ ದೇಹದಲ್ಲಿ ಕೊಬ್ಬಾಗಿ ಪರಿವರ್ತನೆಗೊಂಡು ಲಿವರ್ಗೆ ಸೇರಿಕೊಳ್ಳುತ್ತೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswaraj media.